ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ಉತ್ತರ ಭಾರತದಲ್ಲಿ ನಡೆಯುವ ಗಂಗಾರತಿ ಮಾದರಿಯಲ್ಲಿಯೇ ಹಿರೇಮಠದ ದಸರಾ ಉತ್ಸವದಲ್ಲಿ 9 ದಿನ ಗಂಗಾರತಿ. ಹಿರೇಮಠದ ವೈಶಿಷ್ಟ್ಯಪೂರ್ಣ ದಸರಾ ಮಹೋತ್ಸವದಲ್ಲಿ ಗಂಗಾ ಆರತಿ ಕೂಡ ಒಂದು. ಪ್ರತಿದಿನ 9 ದಿನಗಳ ಕಾಲ ವಿಶೇಷ ಪೂಜೆ, ಗಂಗಾರತಿ. ನಾಡ ದೇವತೆ ಚಾಮುಂಡಿ ದೇವಿಯ ಪಲ್ಲಕ್ಕಿ ಮಹಿಳೆಯರೇ ಹೊತ್ತು ಆಕರ್ಷಕ ವಾದ್ಯ ಮೇಳಗಳೊಂದಿಗೆ ಗಂಗಾರತಿಯಲ್ಲಿ ಭಾಗಿಯಾಗಿದ್ದರು. ಮೆರವಣಿಗೆ ಉದ್ದಕ್ಕೂ ಮಹಿಳೆಯರು ಪಲ್ಲಕ್ಕಿ ಹೊತ್ತಿದ್ದು ವಿಶೇಷವಾಗಿತ್ತು. ವಿವಿಧ ಮಂಗಳ ವಾದ್ಯ ಮೇಳಗಳೊಂದಿಗೆ ಹಿರೇಮಠದಿಂದ ಹೊರಟ ಗುರುಶಾಂತೇಶ್ವರ ರಥೋತ್ಸವ ಹಾಗೂ ತಾಯಿ ಚಾಮುಂಡಿಯ ಪಲ್ಲಕ್ಕಿ ಮೆರವಣಿಗೆ ಪೇಟೆ ಕಾರಂಜಿಯವರೆಗೆ ಸಡಗರ ಸಂಭ್ರಮದಿಂದ ವೇದ ವಾದ್ಯಗಳೊಂದಿಗೆ ಜರುಗಿತು. ಗುರುಶಾಂತೇಶ್ವರ ರಥೋತ್ಸವ ಹಾಗೂ ತಾಯಿ ಚಾಮುಂಡೇಶ್ವರಿಯ ಪಲ್ಲಕ್ಕಿ ಮೆರವಣಿಗೆ ಸೂರ್ಯಾಸ್ತದ ನಂತರ ಮಂತ್ರ ಪಠಣಗಳ ನಡುವೆ ಮಹಾ ಆರತಿ ಮಾಡಿ ಪೂಜಿಸುವುದು ವಿಶೇಷ. ಮೊಸಳೆ ಕಾರಂಜಿ ಎಂದೇ ಖ್ಯಾತಿ ಹೊಂದಿರುವ ಪೇಟೆಯ ಕಾರಂಜಿಯಲ್ಲಿ ಗಂಗಾ ನದಿಯ ದಡದಲ್ಲಿ ಗಂಗಾ ಆರತಿ ಹೇಗೆ ಮಾಡಲಾಗುತ್ತೋ ಅದೇ ರೀತಿಯ ಧಾರ್ಮಿಕ ಆಚರಣೆಯಂತೆ ಹುಕ್ಕೇರಿಯಲ್ಲೂ ವಿಶೇಷ ಪೂಜೆ, ಮಹಾ ಗಂಗಾರತಿ ಮಾಡಲಾಗುತ್ತದೆ. ಈ ಗಂಗಾರತಿ ಕಾರ್ಯಕ್ರಮದಲ್ಲಿ ಸಹಸ್ರಾರು ಮಹಿಳೆಯರು ದಿನನಿತ್ಯ ಸಂಜೆ 7 ಗಂಟೆಗೆ ಸುಮಾರಿಗೆ ಗಂಗಾರತಿಯನ್ನು ಹುಕ್ಕೇರಿ ಗ್ರಾಮಸ್ಥರು ಕಣ್ತುಂಬಿಕೊಳ್ಳಲು ಸಹಸ್ರ ಸಂಖ್ಯೆಯಲ್ಲಿ ಈ ಗಂಗಾರತಿ ಕಾರ್ಯಕ್ರಮದಲ್ಲಿ ಸೇರುತ್ತಾರೆ. ವಿಶೇಷ ಪೂಜೆ ಸಲ್ಲಿಸಿ ಗಂಗಾರತಿಯಲ್ಲಿ ಭಾಗಿಯಾದ ಹಿರೇಮಠದ ಭಕ್ತಗಣ ದಿನನಿತ್ಯ ಪೂಜೆ ಪುರಸ್ಕಾರ ಕುಂಕುಮ ಹೂವು ಸಮರ್ಪಿಸಿ ಗಂಗಾರತಿ ನೋಡಿ ಒಮ್ಮೆ ಈ ದೃಶ್ಯಾವಳಿಗಳನ್ನ. ರಾಮಗೌಡ ಪಾಟೀಲ್, Prajarajya Kannada News, Hukkeri Hiremath.
ನಾವು ಇಂದು ನಮ್ಮ ಹುಕ್ಕೇರಿ ನಗರದ ದಸರಾ ಉತ್ಸವದಲ್ಲಿ ನಿನ್ನ ಪೂಜೆಯನ್ನ ಮಾಡಿ ಗಂಗಾರತಿಯನ್ನು ಮಾಡುತ್ತಿದ್ದೇವೆ.
ನಮಗೆ ಸುಖ, ಶಾಂತಿ, ನೆಮ್ಮದಿಯನ್ನು ಅನುಗ್ರಹಿಸು. ನಿನ್ನ ಕರುಣೆಯಿಂದ ನಮ್ಮ ಮನೆ ಮನ ಸಂತೋಷವಾಗಿರಲು ಸಾಧ್ಯ. Hukkeri ಹಿರೇಮಠದ ದಸರಾ ಉತ್ಸವದಲ್ಲಿ ನಿನಗೆ ನಾವು ಶ್ರದ್ಧಾ ಭಕ್ತಿಯಿಂದ ಆರತಿಯನ್ನ ಮಾಡುತ್ತಿದ್ದೇವೆ. ಸ್ವೀಕರಿಸಿ, ಹರಿಸಿ, ಹಾರೈಸು ಮಹಾಮಾತೆ. ಎಲ್ಲರೂ.
ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಯಶೋ ನಾಮ ರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲಾ ತಯೋ ಸಂಸ್ಮರಣಾರ್ಥಕಂ ಸಾಂ ಸರ್ವತೋ ಜಯ ಮಂಗಲಂ. ಜಯ ನಮಃ ಪಾರ್ವತೀಶ್ವರ. ಗಂಗಾ ಮಾತಾ ಕಿ, ಗೋ ಮಾತಾ ಕಿ.